ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ, ಬಾಗಲಕೋಟೆಯಿಂದ. ಇಂದು ನಾನು ಬ್ರಹ್ಮರ್ಷಿ ದೈವರಾತರ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಗೋಕರ್ಣ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕಡಲ ತೀರದ ಒಂದು ಊರು. ಆತ್ಮಿಕ ಮತ್ತು ಆಧ್ಯಾತ್ಮಿಕತೆಯಿಂದ ಇದು ಭೂ ಕೈಲಾಸ ಎನಿಸಿದೆ. ಗೋಕರ್ಣದ ಬ್ರಹ್ಮರ್ಷಿ ದೈವರಾತರು ಹತ್ತೊಂಬತ್ತನೆಯ ಶತಮಾನದಲ್ಲಿ ಜನಿಸಿದ ಒಬ್ಬ ಮಹಾನ್ ಸಂತ ಮತ್ತು ವಿದ್ವಾಂಸರು. ದೈವರಾತರು ಹುಟ್ಟಿದ್ದು ಗೋಕರ್ಣದಲ್ಲಿ. ವೇದವಿದ ವಿದ್ವೇಶ್ವರ ಮತ್ತು ನಾಗವೇಣಿಯ ಭಟ್ಟರ ಮಗನಾಗಿ ಜನವರಿ ನಾಲ್ಕು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಜನಿಸಿದ ಅವರಿಗೆ ಗಣೇಶ ಎಂದು ಹೆಸರಿಡಲಾಯಿತು. ಮಹರ್ಷಿಗಳು ಬಾಲ್ಯದಿಂದಲೇ ಅಸಾಧಾರಣ ಬುದ್ಧಿಮತ್ತೆ ಹೊಂದಿದವರು. ತಮ್ಮ ಆರು ಏಳನೇ ವರ್ಷ ವಯಸ್ಸಿನಲ್ಲಿ ಗುರುವಿನ ಹುಡುಕಾಟದಲ್ಲಿ ದೇಶ ಸಂಚಾರ ಮಾಡಿ ಅನೇಕ ಮಹಾಸ್ವಾಮಿಗಳ ಬಳಿ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಸಂತ ರಾಮದಾಸರು, ಶ್ರೀ ವಾಸುದೇವಾನಂದ ಟೇಂಬೆ ಸ್ವಾಮಿಗಳು, ದೇಶ ಕಂಡ ಮಹಾನ್ ಸಂತರಾದ ಶ್ರೀ ರಮಣ ಮಹರ್ಷಿಗಳು, ಶ್ರೀ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳ ಬಳಿ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಟೇಂಬೆ ವಾಸುದೇವಾನಂದ ಸ್ವಾಮಿಗಳ ಸಂಪರ್ಕ ಬಂದು ಅವರಿಂದ ದತ್ತಾತ್ರೇಯನ ದ್ವಾದಶಾಕ್ಷರ ಮಂತ್ರೋಪದೇಶವನ್ನು ಪಡೆದರು. ಮುಂದೆ ಅರುಣಾಚಲಕ್ಕೆ ಹೋಗಿ ದೈವರಾತರು ಮುಂದೆ ಅರುಣಾಚಲಕ್ಕೆ ಹೋಗಿ ರಮಣ ಮಹರ್ಷಿಗಳ ಆಶೀರ್ವಾದದಿಂದ ದೈವರಾತರು ಅವರನ್ನು ಕುರಿತು ರಮಣ ವಿಭಿಷ್ಟಕವನ್ನು ರಚಿಸಿದರಿಗೆ ಗುರುಗಳಾಗಿ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ದೊರಕುತ್ತಾರೆ. ನಿರಂತರ ಅವರ ಸೇವೆಯನ್ನು ಮಾಡುತ್ತಾರೆ. ನಂತರ ತಮಿಳುನಾಡಿನ ಪಡ್ವೆಟ್ಟು ಗ್ರಾಮಕ್ಕೆ ಬಂದು ರೇಣುಕಾಂಬ ದೇವಾಲಯದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಜ್ಞಾನಸ್ಥಿತರಾಗಿರುವಾಗ ಹತ್ತನೆಯ ದಿನ ಅವರ ಬಾಯಿಂದ ಒಮ್ಮೆಲೆ ಛಂದೋಬದ್ಧವಾದ ಮಂತ್ರವಾಕ್ಯಗಳು ಹೊರಬಂದವು. ನಂತರ ಹದಿನಾರು ದಿನಗಳು ಮಂತ್ರದರ್ಶನವಾಯಿತು. ದೈವರಾತರ ಬಾಯಿಂದ ಹೊರಬಂದ ಮಂತ್ರವಾಕ್ಯಗಳನ್ನು ಅವರ ಗುರುಗಳಾದ ಕಾವ್ಯಕಂಠ ವಾಸಿಷ್ಠ ಗಣಪತಿಗಳು ಅವ ಅವುಗಳಿಗೆ ಭಾಷ್ಯವನ್ನು ಬರೆದರು. ಹತ್ತೊಂಬತ್ತು ನೂರ ಹದಿನೇಳು ಇಸ್ವಿ ಅವರ ಇಪ್ಪತ್ತೈದನೆಯ ವಯಸ್ಸಿನಲ್ಲಿ ಕಲಿಯುಗದಲ್ಲಿ ಮಂತ್ರದರ್ಶನ ಪಡೆದ ಅವರು ಬ್ರಹ್ಮರ್ಷಿ ಎನಿಸಿದರು. ದೈವರಾತರು ಆಧ್ಯಾತ್ಮಕ್ಕೆ ಅಪಾರ ಒಲವು, ಅದಕ್ಕೆ ತಕ್ಕಂತೆ ಮುಂದಿನ ಸಾಧನೆಯ ದಾರಿ ನಿರ್ಮಾಣವಾಯಿತು. ಅವರಲ್ಲಿ ವಿಶಿಷ್ಟ ಶಕ್ತಿ ಉದ್ಭವ ಮರಳಿದ ನಂತರ ಅವರು ಸಮುದ್ರದಡಿ ಆಶ್ರಮ ನಿರ್ಮಿಸಿ ಗುರುಕುಲ ಪದ್ಧತಿಯನ್ನು ವಿದ್ಯಾರ್ಥಿಗಳಿಗೆ ವೈದಿಕ ದಾನವನ್ನು ನೀಡಿದರು. ನಂತರ ಅಶೋಕವನದಲ್ಲಿ ಆಶ್ರಮ, ಗೋಶಾಲೆ ನಿರ್ಮಿಸಿ ಸನಾತನ ಧರ್ಮ ಮೂಲ ಸಂಪತ್ತಾದ ವೇದ, ಯೋಗ, Ayurveda ಶಿಕ್ಷಣವನ್ನು ಕಲಿಸುತ್ತಾ ಜನರ ಒಳಿತಿಗೆ, ಧರ್ಮದ ಉಳಿವನ್ನು ಉನ್ನತಿಗಾಗಿ ಪರಿಶ್ರಮ ಪಟ್ಟರು. ದೈವರಾತರ ವಿದ್ವತ್ತನ್ನು ಗೌರವಿಸಿ ನೇಪಾಳದ ರಾಜಮನೆತನ ಅವರಿಗೆ ಪಶುಪತಿನಾಥನ ವಿಗ್ರಹವನ್ನು ನೀಡಿ ವಿಶೇಷವಾಗಿ ಸನ್ಮಾನಿಸಿತು. ಭಾರತದ ರಾಷ್ಟ್ರಪತಿಗಳಾದ ಬಾಬು ರಾಜೇಂದ್ರ ಪ್ರಸಾದ್, ಸರ್ವಪಲ್ಲಿ ರಾಧಾಕೃಷ್ಣನ್, ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದ ಸಂಸ್ಥಾಪಕರಾಗಿ ಮದನ್ ಮೋಹನ್ ಮಾಳವ, ಅವನ್ನು ಅನೇಕ ಮಹಾನ್ ವ್ಯಕ್ತಿಗಳು ಅವರನ್ನು ವೇದಋಷಿ ಮತ್ತು ಗುರು ಎಂದು ಭಾವಿಸುತ್ತಿದ್ದರು. ಗು ಬ್ರಹ್ಮರ್ಷಿ ದೈವರಾತರು ಆಗಸ್ಟ್ ಹದಿಮೂರು ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ತಮ್ಮ ದೇಹವನ್ನು ತೊರೆದರು. ಚಂದ್ರೋದರ್ಶನ ಆವಿರ್ಭಾವ ಎಂಬ ದೈವರಾತರ ಜೀವನ ಚರಿತ್ರೆ ಈ ಪುಸ್ತಕದಲ್ಲಿ ಓದಬಹುದು. ದೈವರಾತರು ಒಬ್ಬ ಮಹಾನ್ ಸಂತ ಮತ್ತು ವಿದ್ವಾಂಸರಾಗಿದ್ದು, ಅವರ ಸರಳ ಜೀವನ, ಗುರುಸೇವೆ, ಕರ್ಮಯೋಗದಿಂದ ಅವರ ಜೀವನ ಮತ್ತು ಕಾರ್ಯಗಳು ಇಂದಿಗೂ ಇಂದಿಗೂ ಪ್ರಸ್ತುತವಾಗಿದೆ.